Hi, welcome back to my YouTube channel Sneha Vlogs. ಬರ್ರಿ, ನಾವಿವತ್ತು ನವಲಗುಂದದ ರಾಮಲಿಂಗ ದೇವಸ್ಥಾನದಲ್ಲಿ ಕೂರಿಸಿರುವಂಥ ಶ್ರೀ ರಾಮಲಿಂಗ ಕಾಮಣ್ಣನನ್ನು ನೋಡೋಕ್ಕೆ ಬಂದಿದ್ದೀವಿ. ನೋಡಿ, ಕೌಂಟರ್ನಲ್ಲಿ ಅಮೌಂಟ್ ಕೊಟ್ಟು ನಮಗೆ ಹರಕೆಗೆ ಬೇಕಾದಂಥ ವಸ್ತುಗಳನ್ನು ಪಡಿಬೇಕು. ಹರಕೆಗೆ ಬೇಕಾದಂಥ ವಸ್ತುಗಳು ಯಾವ್ಯಾವುದು ಅಂದರೆ, ಮೊದಲನೇದು ಛತ್ರಿ, ಅದು ನೆರಳಿನ ಭಾಗ್ಯಕ್ಕಾಗಿ. ಹಾಗೆ ಮನೆ ಕಟ್ಟೋರಿದ್ದರೆ ಛತ್ರಿ ತಗೋಬೋದು. ಹಾಗೆ ಬಾಸಿಂಗ ಮದುವೆಗೋಸ್ಕರ, ಕಂಕಣ ಭಾಗ್ಯಕ್ಕಾಗಿ, ಹಾಗೆ ಕುದುರೆ ಆರೋಗ್ಯ ಭಾಗ್ಯಕ್ಕಾಗಿ, ಹಸ್ತ ಆಶೀರ್ವಾದ ಹಾಗೂ ವಿದ್ಯಾಭ್ಯಾಸ ಭಾಗ್ಯಕ್ಕಾಗಿ, ಹಾಗೆ ತೊಟ್ಟಿಲು ಸಂತಾನ ಭಾಗ್ಯಕ್ಕಾಗಿ, ಮೀಸೆ ಹಾಗೆ ಲಿಂಗದ ಕಾಯಿ ಗಂಡು ಸಂತಾನಕ್ಕಾಗಿ, ಹಾಗೆ ಪಾದ ಬಂದು ಜಾಬ್ಗೋಸ್ಕರ, ಉದ್ಯೋಗ ಭಾಗ್ಯಕ್ಕಾಗಿ. ನೋಡಿ, ಇಲ್ಲಿ ಸ್ಕ್ರೀನನ್ನು ಹಾಕಿದ್ದಾರೆ ಮೊದಲೇ. ನೋಡಿ, ಇಷ್ಟೆಲ್ಲ ಕ್ಯೂ ಇದೆ, ತುಂಬ ರಶ್ ಇತ್ತು, ಜನ ಸಾಗರವೇ ಬರ್ತಾ ಇದೆ, ಭಕ್ತರ ಜನಸಾಗರವೇ ಬರ್ತಾ ಇದೆ ರಾಮಲಿಂಗ ಕಾಮಣ್ಣನನ್ನು ನೋಡೋಕೆ. ನಾನಲ್ಲಿ ವಿಡಿಯೋ ಮಾಡೋಕೆ ಸಾಧ್ಯ ಆಗುತ್ತೋ ಇಲ್ವೋ ಟ್ರೈ ಮಾಡ್ತೀನಿ. ಸಾಧ್ಯ ಆದರೆ ನಿಮಗೆ ರಾಮಲಿಂಗ ದೇವರನ್ನು ನೇರವಾಗಿ ವಿಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟು ತೋರಿಸೋಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ಈ ಒಂದು ದೇವರು ತುಂಬ ಪವಾಡ ಇರೋ ದೇವರು, ತುಂಬ ಶಕ್ತಿಶಾಲಿಯಾದಂಥ ದೇವರು. ಪ್ರತಿಯೊಬ್ಬರು ಸಹ ಇಲ್ಲಿ ಏನಾದರೂ ಬೇಡ್ಕೊಳ್ಳೋದಿದ್ದರೆ ಬಂದು ಹರಕೆ ವಸ್ತುಗಳನ್ನು ತಗೊಂಡು ಇಲ್ಲಿ ದೇವರಿಗೆ ಮುಟ್ಟಿಸಿ ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಅದನ್ನು ದಿನಾಲೂ ಪೂಜೆ ಮಾಡ್ತಾ ಬರಬೇಕು. ಹಾಗೆ ಮಾಡ್ತಾ ಬಂದರೆ 3 ವರ್ಷ ಟೈಮ್ ಇರುತ್ತೆ, ಅಷ್ಟರಲ್ಲಿ ನೀವು ಬೇಡ್ಕೊಂಡಂಥದ್ದೆಲ್ಲ ನೆರವೇರುತ್ತೆ. ಇದು ತುಂಬ ಶಕ್ತಿಶಾಲಿ ಇರುವಂಥ ದೇವರು. ಇದನ್ನು ನವಲಗುಂದದಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. 5 ದಿನ ಇದರ ದರ್ಶನ ಎಲ್ಲರಿಗೂ ಇರುತ್ತೆ ಹೋಳಿ ಹುಣ್ಣಿಮೆ ಟೈಮಲ್ಲಿ. ನೋಡಿ, ಬಂತು ಮಂಟಪದಿಂದ ಇನ್ನು ಸ್ವಲ್ಪ ಮುಂದೆ ಹೋದರೆ ಇಲ್ಲೇ ರಾಮಲಿಂಗ ಕಾಮಣ್ಣನನ್ನು ಕೂರಿಸಿರ್ತಾರೆ. ನೋಡಿ, ಇದೇ ಶ್ರೀ ರಾಮಲಿಂಗ ದೇವರ ಕಾಮಣ್ಣನ ಮೂರ್ತಿ. ತುಂಬ ರಶ್ ಇತ್ತು, ತುಂಬ ಜನಸಾಗರವೇ ಬರ್ತಾ ಇದೆ. ನಾವು ಮೊದಲನೇ ದಿನ ಹೋಗಿದ್ವಿ ಅಂದ್ರೂ ಇಷ್ಟು ಗದ್ದಲ ಇದೆ. ನೋಡಿ, ನಾವು ಹೋಗಿದ್ದು 11ನೇ ಮಾರ್ಚ್ ತಾರೀಕಿಗೆ. ನಾನು ಸ್ವಲ್ಪ ಲೇಟಾಗಿ ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂದರೆ 12ನೇ ಮಾರ್ಚ್ ತಾರೀಕಿಗೆ ನಾನು ಲಾಗ್ನ ಹಾಕ್ತಾ ಇದ್ದೀನಿ. ಇನ್ನೂ 3 ದಿನ ದರ್ಶನ ಭಾಗ್ಯ ಇದೆ, ಯಾರಾದರೂ ಹೋಗೋರಿದ್ದರೆ ಹೋಗ್ಬೋದು. ನೋಡಿ ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ, ಮೈ ರೋಮಾಂಚನ ಆಗುತ್ತೆ ಆ ದೇವರನ್ನು ನೋಡ್ತಾ ಇದ್ದರೆ ಎದುರಿಗೆ ನಿಂತು. ನೋಡಿ ಹರಕೆ ವಸ್ತುಗಳನ್ನು ದೇವರಿಗೆ ಮುಟ್ಟಿಸಿ ವಾಪಸ್ಸು ಭಕ್ತರ ಕೈಗೆ ಕೊಡ್ತಾರೆ. ನೋಡಿ ಎಷ್ಟೊಂದು ಜನ ಇದ್ದಾರೆ, ಪೊಲೀಸರು ಸಹ ಇದ್ದರು ಅಲ್ಲಿ, ರಶ್ ಅದು ಆದರೆ ಅಂತ. ನೋಡಿ ಮಾಲೆ ಮುಟ್ಟಿಸ್ತಾರೆ. ತುಂಬ ಶಕ್ತಿಶಾಲಿ ಇರುವಂಥ ದೇವರು ಇದು. ನೋಡಿ ನನ್ನ ಕೈಯಲ್ಲಿ ಸಾಧ್ಯ ಆದಷ್ಟು ನನ್ನ ಶಕ್ತಿ ಮೀರಿ ನಾನು ವಿಡಿಯೋ ಮಾಡಿದ್ದೀನಿ. ಇದು ನನ್ನ ಮಗ, ನನ್ನ ಮಗನಿಗೆ ಮಾಲೆ ಹಾಕಿದ್ರು ಅಲ್ಲಿ, ಅದನ್ನು ಸಹ ಶಾರ್ಟ್ಗೆ ಕ್ಲಿಪ್ ತಗೊಂಡೆ. Thanks for watching.